ಹಾಯ್, ಎಲ್ಲರೂ ಹೇಗಿದ್ದೀರಿ? Welcome to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಬ್ಲಾಗ್ ಕನ್ನಡದಲ್ಲಿ ಮಾಡ್ತೇನೆ, ಯಾಕೆಂದರೆ ನಾನು ಸಬ್ಸ್ಕ್ರೈಬರಿಗೆ ತುಳು ಲ್ಯಾಂಗ್ವೇಜ್ ಬರೋದಿಲ್ಲ. ಸೊ ಅವರಿಗೋಸ್ಕರ ನಾನು ಇದು ಕನ್ನಡದಲ್ಲಿ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸ್ವಲ್ಪ ನಮ್ಮದು ಮ್ಯಾಂಗ್ಳೂರು ಕನ್ನಡ ಅಲ್ಲ, ಸೊ ಸ್ವಲ್ಪ ಆಚೆ ಈಚೆ ಆಗ್ಬೋದು. ಪ್ಲೀಸ್ ಪ್ಲೀಸ್ ಪ್ಲೀಸ್, ಎಂಥದ್ದು ತಪ್ಪಿದರೆ ಕ್ಷಮಿಸಿ. ಓಕೆ, ಇವತ್ತು ನಾನು ಕನ್ನಡದಲ್ಲಿ, ಅವರಿಗೆ ನಮ್ಮ ಭಾಷೆ ಅಂದರೆ ತುಂಬ ಇಷ್ಟ ಅಂತೆ ನಮ್ಮ ಕನ್ನಡ. ಸೊ ಅವರಿಗೋಸ್ಕರ ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತೇನೆ. ಈಗ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ 6:30 ಆಯಿತು. ಇನ್ನು ಚಪಾತಿ ಮತ್ತು ಆಲೂಗಡ್ಡೆ ಬಾಜಿ ಮಾಡುವ ಅಂತ. ಸೊ ಬನ್ನಿ, ನಾನು ಯಾವ ಥರ ಮಾಡ್ತೇನೆ ಅಂತ ತೋರಿಸ್ತೇನೆ ನಿಮಗೆ. ನನ್ನ ಫ್ರೆಂಡು ಕೂಡ ಇದ್ದಾರೆ. ಚಪಾತಿ ಹಿಟ್ಟನ್ನು ಆಲ್ರೆಡಿ ಕಲಸಿಟ್ಟಿದ್ದೇನೆ ನಾನು. ಈಗ ಉಂಡೆ ಮಾಡ್ತಿದ್ದೇನೆ ನೋಡಿ. ನೋಡಿ, ಇಲ್ಲಿ ಆಲೂಗಡ್ಡೆಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ತುಂಬ ದೊಡ್ಡದಿತ್ತು, ಅದಕ್ಕೆ ಕಟ್ ಮಾಡಿದ್ದು. ಚಿಕ್ಕ ಚಿಕ್ಕದಿದ್ದರೆ ಕಟ್ ಮಾಡೋದು ಬೇಡ, ಇಡೀ ಇಡೀ. ನಂದು ಆಫ್ರಿಕಾ ಮತ್ತು ಅಮೀಬಾ ಆ ಥರ ಆಗುತ್ತೆ. ಚಪಾತಿಗೆಲ್ಲ ಡಯಟಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ. ನನಗೆ ತುಳು ಮಾತಾಡಿ ಮಾತಾಡಿ ಕನ್ನಡ ಮಾಡುವಾಗ ಸ್ವಲ್ಪ ನನಗೆ ಒಂಥರ, ನಂದು ವೀಡಿಯೋ ನೋಡುವಾಗ ನನಗೆ ಒಂಥರ ನಾಚಿಕೆ ಆಗುತ್ತೆ.
ಇದು ಒಂಜಿ ಮಲ್ಪುವೆ ಪೌಡರ್ ಮುರ್ಕದಿತ್ತಾರೆ.
ಶೇಪ್ ಬಂತ ನಂದು ಚಪಾತಿಗೆ.
ನಾನು ಇಂಚು ಬನ್ನಿರು.
ನೋಡಿ.
ಹಾಂ, ಒಂದು
ಚಂದ ಆಯಿತು.
ಮ್ಯಾಟ್ ಬಾಕ್ಸಲ್ಲಿ ಹಾಕಿಡಿ, ಆಗ ನಿಮಗೆ ಬಿಸಿಯಾಗಿರ್ತದೆ. Hot bags. ಇದು ನಾನು ಕನ್ನಡದಲ್ಲಿ ನಾನು Subscriber's ಗೋಸ್ಕರ ಮಾಡೋದು. ನನ್ನ ಪ್ರತಿಯೊಂದು ವಿಡಿಯೋಕ್ಕೂ ಲೈಕ್ ಕೊಡ್ತಾರೆ ಮತ್ತು ಕಮೆಂಟ್ ಕೂಡ ಮಾಡ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ. ಅವರಿಗೋಸ್ಕರ ನಾನೆಲ್ಲ thank you so much ಅಂತ ಹೇಳ್ತೇನೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಚರಂಚ ಮತ್ತೊಚ್ಚಿ ಕ್ಯಾಮರಾ ಕಟ್ ಮಾಡ್ಕೋ. ಮೊದಲಿಗೆ ಎಲ್ಲ ಸಿಪ್ಪೆಯನ್ನು ತೆಗೆಯುವ.
ಗೊತ್ತು ತುಳುಟು.
ಸ್ಮ್ಯಾಶ್ ಮಾಡಬೇಕು ಈ ಥರ. ನಾನಿಲ್ಲಿ ಒಂದು ನೀರುಳ್ಳಿ ಮತ್ತೊಂದು ಟೊಮೆಟೊ ತಗೊಂಡೆ, ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. 2ರಿಂದ 3ರಷ್ಟು ಕಾಯಿ ಮೆಣಸು ಹಾಕ್ಕೊಳ್ಳಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಕೊಳ್ತೇನೆ. ಬಾಣಲೆ ಬಿಸಿ ಆದ ನಂತರ ಸ್ವಲ್ಪ ಆಯಿಲ್ ಹಾಕಬೇಕು. ಆಯಿಲ್ ಕಾದ ನಂತರ ಸಾಸಿವೆ ಹಾಕ್ಕೊಳ್ತೇನೆ. ಅದ ನಂತರ ಉದ್ದಿನ ಬೇಳೆ ಸ್ವಲ್ಪ ಹಾಕ್ತೇನೆ.
ಕಡಲೆಬೇಳೆ.
ಹಾಂ, ಕಡಲೆಬೇಳೆ, ಸಾರಿ.
ಅಡಿಗೆ ಹಾಕೊಂಡು.
ಫ್ರೈ ಆದ ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ.
ಬೇವಿನ ಸೊಪ್ಪನ್ನು.
ಆದ ನಂತರ ಬೇವಿನ ಸೊಪ್ಪು ಹಾಕ್ಕೊಳ್ತೇನೆ.
ಕಾಯಿ ಕಡಲೆಬೇಳೆ ಕರ್ಚಿನ.
ಆದ ನಂತರ ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆದ ನಂತರ ಟೊಮೆಟೊ ಮತ್ತು ಮೆಣಸು ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ಸ್ವಲ್ಪ ಅರಶಿನ, ಮಿಕ್ಸ್ ಮಾಡಿ. ಸ್ವಲ್ಪ ಟೊಮೊಟೊ ಮತ್ತು ಮೆಣಸು ಮತ್ತು ಈರುಳ್ಳಿ ಎಲ್ಲ ಫ್ರೈ ಆಗಲಿ. ಸ್ವಲ್ಪ ಬೆಂದ ನಂತರ ಸ್ವಲ್ಪ ನೀರು ಹಾಕ್ತೇನೆ ನಾನು. ಆದ ನಂತರ ಆಗ ಸ್ಲೈಸ್ ಮಾಡಿದ್ದು ಬಟಾಟೆ ಎಲ್ಲ ಇದಕ್ಕೆ ಆ್ಯಡ್ ಮಾಡಿ. ನಮ್ಮ ಕಡೆ ಇಷ್ಟೇ ಮಾಡೋದು, ನಿಮ್ಮ ಕಡೆ ವೆರೈಟಿ ವೆರೈಟಿ ಇದಕ್ಕೆ ಜಾಸ್ತಿ ಸಾಮಾನು ಹಾಕ್ತಾರೆ. ನಮ್ಮದ್ರಲ್ಲಿ ಸಿಂಪಲಾಗಿ ಮಾಡ್ತಾರೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಅದು ಗಟ್ಟಿ ಆದರೆ ಸಾಫ್ಟ್ ಆಗ್ತದೆ. ಮತ್ತೆ ನೋಡಿ, ಈ ಥರ ಈ ಥರ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಆಯಿತು, ಬಟಾಟೆ ಬಾಜಿ ರೆಡಿ ಆಯಿತು, ಆಲೂಗಡ್ಡೆ ಬಾಜಿ. ಚಪಾತಿ ಕೂಡ ರೆಡಿಯಾಗಿದೆ. ಈಗ ರೆಡಿ ಆಯಿತು ಚಪಾತಿ ಮತ್ತು ಇಲ್ಲಿ ಬಾಜಿ. ಟೇಸ್ಟ್ ಮಾಡುವ ಬನ್ನಿ.
ಎಂತಲೇ ತಿಂಪಿನ.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much watching. Bye.